ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾವಿವತ್ತು ವಿಸಿಟ್ ಮಾಡ್ತಿರೋ ಪ್ಲೇಸ್ ಯಾವುದಂದರೆ ಕುಪ್ಪಮಲ್ಲಿರೋ ಮಲ್ಲಪ್ಪ ಕೊಂಡ. ಕೊಂಡ ಅಂದರೆ ಬೆಟ್ಟ ಫ್ರೆಂಡ್ಸ್. ನಾವು ಮಾರ್ನಿಂಗ್ 5 ಓ ಕ್ಲಾಕ್ ಸ್ಟಾರ್ಟ್ ಆದ್ವಿ. ನೋಡಿ ಫ್ರೆಂಡ್ಸ್, ನಾವು ರೀಚ್ ಆದ್ವಿ. ತುಂಬಾ ಚೆನ್ನಾಗಿದೆ ರೋಡು, ತುಂಬ ಚೆನ್ನಾಗಿ ಹಾಕಿದ್ದಾರೆ ಬೆಟ್ಟದ ಮೇಲೆ ಬರೋಕ್ಕೆ. ನಾನು ಇದು ಬರ್ತಿರೋ ಸೆಕೆಂಡ್ ಟೈಮು. ನಾವು ಮಾರ್ನಿಂಗ್ ಬಂದರೆ ವ್ಯೂ ಚೆನ್ನಾಗಿರುತ್ತಂತ ನಾವು ಮಾರ್ನಿಂಗ್ ಬಂದಿದ್ದೀವಿ. ಇದು ಬಂದು ಶಿವನ್ ಟೆಂಪಲು ಫ್ರೆಂಡ್ಸ್. ಹಾಗೆ ಸ್ವಲ್ಪ ಮುಂದೆ ಹೋದರೆ ಒಂದು ಚಿಕ್ಕದ ಬೆಟ್ಟ ಇದೆ ಅದು. ಸೊ ಬೈಕು ಏನೂ ಹೋಗಲ್ಲ, ನಾವು ನಡ್ಕೊಂಡೇ ಹೋಗಬೇಕು. ಸ್ವಲ್ಪ ಕಲ್ಲು ಎಲ್ಲ ಜಾಸ್ತಿ ಇರುತ್ತೆ, ಕಲ್ಲು ಮುಳ್ಳು ಸ್ವಲ್ಪ ನೋಡಿಕೊಂಡು ಹತ್ತಬೇಕು. ಆದರೆ ಮೇಲಿನಿಂದ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದು ಇವಾಗ ಟೆಂಪಲ್ ತೋರಿಸಿದ್ನಲ್ಲ, ಅದು ಸ್ವಲ್ಪ ಹಿಂದೆ ನೋಡಿ ಇವಾಗ ಕಾಣಿಸ್ತಿದೆ. ಟೆಂಪಲ್ ಹಿಂದೆಯೇ ಇದು ಬೆಟ್ಟ ಇರೋದು. ಸ್ವಲ್ಪ ಹತ್ತ ಹೋಗ ಸ್ವಲ್ಪ ಕಷ್ಟ ಆಗುತ್ತೆ, ತುಂಬ ಕಲ್ಲಿದೆ. ಸೊ ನೋಡಿಕೊಂಡು ಹುಷಾರಾಗಿ ಹತ್ತಿದ್ರೆ ಚೆನ್ನಾಗಿರುತ್ತೆ ವ್ಯೂ ನೋಡೋಕ್ಕೆ. ಸ್ವಲ್ಪ ಕಷ್ಟಪಟ್ಟು ಹತ್ತಿದ್ರೆ ತುಂಬ ಚೆನ್ನಾಗಿರುತ್ತೆ ವ್ಯೂಸು ನೋಡೋಕ್ಕೆ. ನೋಡಿ ಫ್ರೆಂಡ್ಸ್, ರೀಚ್ ಆದ್ವಿ. ಅಲ್ಲಿ ಶಿವನ್ ಥರ ಟ್ಯಾಚು ಮಾಡಿದ್ದಾರೆ ನೋಡಿ, ಇದೇ ವ್ಯೂವು. ಇದೆಲ್ಲ ಕಾಣಿಸ್ತಿರೋದು ಬೆಟ್ಟ ಗುಡ್ಡ ಫ್ರೆಂಡ್ಸ್. ನಾವು ಮೇಲಿನಿಂದ ನೋಡ್ತಿದ್ದೀವಿ. ಅದು ಚಿಕ್ಕ ಚಿಕ್ಕ ಮರಗಳ ಥರ ಕಾಣಿಸ್ತಿದೆ, ಆದರೆ ಮೇಲಿನಿಂದ ನಾವು ವ್ಯೂ ನೋಡ್ತಿರೋದು ತುಂಬಾ ಚೆನ್ನಾಗಿದೆ. ನೋಡಿ ಫ್ರೆಂಡ್ಸ್, ಅಲ್ಲಿ ಕಲ್ಲಿದೆಯಲ್ಲ, ಅದ್ರ ಮೇಲೆ ತುಂಬ ಫೋಟೋ ಅದೆಲ್ಲ ಶೂಟ್ ಮಾಡ್ತಾರೆ. ಆದರೆ ತುಂಬ ಕೇರ್ಫುಲ್ಲಾಗಿರಬೇಕು. ನೀವು ಯಾವಾಗಾದರೂ ಕುಪ್ಪಂ ಸೈಡ್ ಹೋದರೆ ಈ ಟೆಂಪಲ್ಗೆ ವಿಸಿಟ್ ಮಾಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ, ತುಂಬ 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 ಅಂದರೆ ತುಂಬ ಚೆನ್ನಾಗಿದೆ. ಒನ್ ಟೈಮ್ ವಿಸಿಟ್ ಮಾಡಿ ನೋಡಿ ಹೇಗಿದೆ ಪ್ಲೇಸು.
ತುಂಬಾ ಬ್ಯೂಟಿಫುಲ್ ಪ್ಲೇಸ್ ಅಂತ ಹೇಳ್ಬೋದು. ನೀವು ಒನ್ ಟೈಮ್ ವಿಸಿಟ್ ಮಾಡಿ. ನಾವು ರಿಟರ್ನ್ ಆಗ್ತಿದ್ದೀವಿ ಇವಾಗ ಮನೆಗೆ. ನೋಡಿ ದಾರಿ ಹೇಗೆ ಇದೆ ಅಂತ. ಸ್ವಲ್ಪ ಹುಷಾರಾಗಿ ಹತ್ಕೊಂಡು ಹೋಗಿ, ತುಂಬ ಚೆನ್ನಾಗಿರುತ್ತೆ ವ್ಯೂ. ಅಲ್ಲಿ ನಮ್ಮ ತಮ್ಮ ವೆಯ್ಟ್ ಮಾಡ್ತಿದ್ದಾನೆ. ಸೊ ನಾವೆಲ್ಲ ಹೋಗ್ತಿದ್ದೀವಿ ಮನೆಗೀಗ. ಇಲ್ಲಿ ಚಿಕ್ಕ ಚಿಕ್ಕ ಮನೆಗಳು ಕಟ್ಟಿದ್ದಾರೆ ಹರಕೆ ಮಾಡಿಕೊಂಡು. ಸೊ ಎಲ್ಲ ಹೋಗ್ತಿದ್ದೀವಿ ಫ್ರೆಂಡ್ಸ್ ನಾವು. ನೋಡಿ ರೋಡ್ ಹೇಗಿದೆ ಅಂತ, ತುಂಬ ಚೆನ್ನಾಗಿದೆ ರೋಡು. ಬೆಟ್ಟದ ಮೇಲೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ರೋಡು ತುಂಬ ಚೆನ್ನಾಗಿದೆ. ಆರಾಮಾಗಿ ಹೋಗ್ಬೋದು, ಕಾರಾಗಲಿ ಬೈಕ್ ಆಗಲಿ. ಇದೊಂದು ಒಳ್ಳೆಯ ಅನುಭವ ಅಂತ ಹೇಳಬೇಕು. ಸೊ ನಾನು ಯಾವಾಗಾದರೂ ಕುಪ್ಪಂಗೆ ಬರಬೇಕಂದ್ರೆ ಈ ಪ್ಲೇಸ್ ವಿಸಿಟ್ ಮಾಡ್ತೀನಿ. ಯಾಕಂದರೆ ಬೆಂಗಳೂರಲ್ಲಿ ಇದ್ದು ಇದ್ದು ಸಿಟಿ ನೋಡಿ ನೋಡಿ ಕುಪ್ಪಂಗೆ ಬಂದರೆ ಈ ಪ್ಲೇಸಿಗೆ ಬರ್ತೀನಿ ಫ್ರೆಂಡ್ಸ್. ಈ ಪ್ಲೇಸ್ ಬಂದು ಮಲ್ಲಪ್ಪ ಕೊಂಡ, ಕುಪ್ಪಮ್ಮಲ್ಲಿರೋದು, ನೆನಪಿರಲಿ ಫ್ರೆಂಡ್ಸ್. ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. Thank you so much.